ಸುಮಾರು ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷಗಳ ಹಿಂದೆ ಇರಬೇಕು. ನನ್ನ ಪೂಜ್ಯ ಗುರುಗಳು ಗದಗಿನಲ್ಲಿ ಇರ್ತಾ ಇದ್ರು. ವಿದ್ಯಾರ್ಥಿಗಳಿಗೋಸ್ಕರನೇ ತಮ್ಮ ಬದುಕನ್ನು ಅವರು ಮುಡುಪಾಗಿಟ್ಟಿದ್ರು. ಶ್ರೀ ಬಿ ಜಿ ಅಣ್ಣಿಗೇರಿ ಗುರುಗಳು ಅಂತ. ಬೆಳಗಿನಿಂದ ಸಂಜೆಯವರೆಗೆ ವಿದ್ಯಾರ್ಥಿಗಳದೇ ಧ್ಯಾನ ಅವರಿಗೆ.
ಬ್ರಹ್ಮಚಾರಿಗಳು.
ಬ್ರಹ್ಮಚಾರಿಗಳು ಸುಮಾರು ಎಂಬತ್ತು ಒಂಬತ್ತು ವರ್ಷಗಳ ತುಂಬು ಜೀವನವನ್ನು ಕಳೆದರು. ಅವರು ಸಂಸಾರದ ಗುಡಿವಿಗೆ ಹೋಗಿರಲಿಲ್ಲ. ವಿದ್ಯಾರ್ಥಿಗಳೇ ಅವರ ಲೋಕ. ಅವರಿಗೆ ಮೂಲವ್ಯಾಧಿ ಸಮಸ್ಯೆ ಕಾಡ್ತಾ ಇತ್ತು. ಆಗ ಪೂಜ್ಯರು ನಮ್ಮ ಬಸವಾನಂದ ಶ್ರೀಗಳು ಗದಗಿನ ತೋಂಟದಾರ್ಯ ಮಠದಲ್ಲಿ ವಾಸವಾಗಿದ್ದರು. ಆಗ ನನ್ನ ಗುರುಗಳು, ಇಲ್ಲ, ನನಗಿದು ಬಹಳ ದಿವಸದಿಂದ ಈ ಸಮಸ್ಯೆ ಕಾಡ್ತಾ ಇತ್ತು, ನಾನು ಇದನ್ನು ಗದಗಿನ ತೋಂಟದಾರ್ಯ ಸ್ವಾಮಿಗಳಿಗೆ ಹೇಳಿದೆ. ತೋಂಟದಾರ್ಯ ಸ್ವಾಮಿಗಳು ಇಲ್ಲೇ ನಮ್ಮಲ್ಲೇನೆ ಬಸವಾನಂದ ಪೂಜ್ಯರಿದ್ದಾರೆ, ನೀವು ಅವರನ್ನು ಕಾಣಬೇಕು ಅಂತ ಒತ್ತಾಯದಿಂದ ಕರೆಸ್ಕೊಂಡು ಪೂಜ್ಯರ ದರ್ಶನ ಮಾಡಿಸಿದ್ರಂತೆ. ಆಗ ಪೂಜ್ಯರು ಅವರಿಗೆ ಈ ಉಸಿಗಿನ ಚಿಕಿತ್ಸೆಯನ್ನು ಹೇಳಿದರು ಅಂತ ನನ್ನ ಗುರುಗಳು ಹೇಳಿದರು.
ಉಪವಾಸ.
ಉಪವಾಸ ಮಾಡೋದು, ಆಮೇಲೆ ಒಂದು ಚಿಕಿತ್ಸೆಯ ವಿಧಾನ ಹೇಳಿದರು. ಮುಂದೆ ಅವರ ಅಣತಿಯಂತೆ ನಾನು ಅದನ್ನು ಮಾಡಿದೆ. ಇವತ್ತು ನನಗೆ ಆ ಸಮಸ್ಯೆಯೇ ಇಲ್ಲ ಅನ್ನುವಂಥ ಮಾತನ್ನು ನನ್ನ ಗುರುಗಳು ಮೊದಲ ಬಾರಿಗೆ ಹೇಳಿದಾಗ ಮೊಟ್ಟ ಮೊದಲ ಬಾರಿ ನಾನು ಅವತ್ತು ಪೂಜ್ಯರ ಹೆಸರನ್ನು ಕೇಳಿದೆ. ಅದಾದಮೇಲೆ ಒಂದು ಬಾರಿ ಗದಗಿನ ತೋಂಟದಾರ್ಯ ಮಠದಲ್ಲಿ ಅವರ ಪ್ರವಚನವನ್ನು ನಾನು ಆಲಿಸಿದೆ. ಅದಾದಮೇಲೆ ಒಂದು ಸಾರಿ ಗುರುಗಳು ನಮ್ಮ ಈಶ್ವರನ್ ಕಾಲೇಜಿನಲ್ಲಿ ಅದೇ ಆಗ ಶುರುವಾಗಿತ್ತದು. ಅವತ್ತು ಒಂದು ಪ್ರಸಾದಕ್ಕೆ ಅವರು ಬಂದಿದ್ದರು. ಆಮೇಲೆ ಪೂಜ್ಯ ಸಿದ್ದೇಶ್ವರ ಅಪ್ಪ ಅವರ ಒಂದು ಆಶೀರ್ವಚನ ಕರ್ನಾಟಕ ಕಾಲೇಜಿನ ಮೈದಾನದಲ್ಲಿ ನಡೆದಿತ್ತು. ಅವತ್ತು ಪೂಜ್ಯರ ಆಶೀರ್ವಾಣಿಯನ್ನು ನಾನು ಆಲಿಸಿದೆ. ಆನಂತರದ ದಿನಗಳಲ್ಲಿ ಪೂಜ್ಯರು ಮಾಡ್ತಾ ಇರುವಂತಹ ಈ ಲೋಕ ಕಲ್ಯಾಣದ ಕೆಲಸಗಳನ್ನು ನಾನು ಕೇಳ್ತಾನೆ ಬಂದಿದ್ದೇನೆ. ಆಕಾಶವಾಣಿಯಲ್ಲಿ ಅವರ ಧ್ವನಿಯನ್ನು ಆಲಿಸುವುದೇ ಒಂದು ಪರಮಾನಂದದ ಸಂಗತಿ. ಇಂಥ ಪೂಜ್ಯರ ಈ ಪವಿತ್ರ ಸನ್ನಿಧಾನದಲ್ಲಿ ಇವತ್ತು ಈ ಶಿವಾನುಭವ ಗೋಷ್ಠಿ, ಹಾಗೆಯೇ ರಕ್ತದಾನ ಶಿಬಿರ ಮತ್ತು ಈ ಸಂದರ್ಭದಲ್ಲಿ ನಮ್ಮ ನಾಡಿನ ಅನೇಕ ಜನ ಸಜ್ಜನರು, ಸದ್ಗುಣಿಗಳು, ಸತ್ಕಾರ್ಯದಲ್ಲಿ ಸದಾ ನಿರತರಾಗಿರುವಂಥ ಎಲ್ಲ ಮಹನೀಯರ ದರ್ಶನ ಇವತ್ತು ಪೂಜ್ಯರ ಕಾರಣದಿಂದ ನನಗೆ ಪ್ರಾಪ್ತವಾದದ್ದಕ್ಕೆ ನಾನು ಪೂಜ್ಯರಿಗೆ ಅನಂತ ಕೋಟಿ ಶರಣಾರ್ಥಿಗಳನ್ನು ಮತ್ತೊಮ್ಮೆ ಅರ್ಪಿಸಲು ಬಯಸ್ತಾ ಇದ್ದೀನಿ. ಒಂದು ಇಪ್ಪತ್ತೈದು ವರ್ಷಗಳ ಹಿಂದೆ ನಾನು ಕರ್ನಾಟಕ ಕಾಲೇಜಿನಲ್ಲಿ ಪಾಠ ಮಾಡ್ತಾ ಇರುವಾಗ ಒಬ್ಬ ವಿದ್ಯಾರ್ಥಿ ಬಂದ ನನ್ನ ಹತ್ರ. ಒಂದು ಪ್ರಶ್ನೆ ಕೇಳ್ತೀನಿ ರೀ ಅಂತ. ಕೇಳಪ್ಪ. ಅಲ್ಲ ಸರ್, ನಮ್ಮ ಎಲ್ಲ ಹಿರಿಯರೆಲ್ಲ ಹೇಳ್ತಾರೆ, ಈ ಸಿದ್ಧಾರೂಢ ಸ್ವಾಮಿಗಳು, ಶಿಶುನಾಳ ಶರೀಫರು ಏನು ಮಾತಾಡಿದ್ರು ಅದೆಲ್ಲ ನಿಜ ಆಕ್ಕಿತ್ತಂತಲ್ಲ. ನಾವು ಇಡೀ ದಿವಸ ಮಾತಾಡ್ತೀವಿ, ಆದ್ರೆ ಒಂದೂ ನಿಜ ಆಗುದಿಲ್ಲ. ಅವ್ರೇನು ಮಾತಾಡಿದ್ರು ನಿಜ ಆಕ್ಕಿತ್ತಂತಲ್ಲ ಅಂತ ಹುಡುಗ ನನಗೆ ಕೇಳ. ತಕ್ಷಣಕ್ಕೆ ಅದು ಯಾವ ಗುರುಗಳು ನನ್ನೊಳಗೆ ಏನು ಪ್ರೇರಣೆ ಕೊಟ್ಟರು ಗೊತ್ತಿಲ್ಲ. ಆ ವಿದ್ಯಾರ್ಥಿಗೆ ನಾನು ಒಂದು ಮಾತು ಹೇಳಿದೆ, ನೋಡಪ್ಪ, ನಮ್ಮ ಪಾದದೊಳಗೆ ಏನು ಉಗುರು ಐತಲ್ಲ, ಆ ಉಗುರಿನಿಂದ ಹಿಡಿದು ನಮ್ಮ ನೆತ್ತಿ ಮೇಲೆ ಏನು ಜುಟ್ಟು ಅದಾವಲ್ಲ, ಅಲ್ಲಿ ಮಠ ನಾವು ಸ್ವಾರ್ಥವನ್ನ ತುಂಬಿಕೊಂಡಿದ್ದೀವಿ. ಹಿಂಗ ಸ್ವಾರ್ಥವನ್ನ ತುಂಬಿಕೊಂಡವರು ಏನು ಮಾತಾಡಿದ್ರು ಅದು ಹೆಂಗೆ ನಿಜ ಆಗ್ತದೆ? ಯಾರು ನಿಸ್ವಾರ್ಥಿಗಳಿರ್ತಾರೆ, ಯಾರು ಸದಾ ಲೋಕ ಕಲ್ಯಾಣವನ್ನ ಬಯಸ್ತಾರ, ಅಂಥವ್ರು ಏನು ಮಾತಾಡಿದ್ರು ಅದು ನಿಜ ಆಗತ್ತಪ್ಪ. ಸಿದ್ದಾರೂಢರಿಗೆ ಏನು ಸ್ವಾರ್ಥ ಇತ್ತು, ಶರೀಫ್ ಸಾಹೇಬರಿಗೆ ಏನು ಸ್ವಾರ್ಥ ಇತ್ತು, ಹಿಂಗಾಗಿ ಅವ್ರು ಏನು ಮಾತಾಡಿದ್ರು ಅದು ನಿಜ ಆಗ್ತಾ ಇತ್ತು. ಇವತ್ತು ಕೂಡ ಇಲ್ಲಿ ನಮ್ಮ ಮೋಹನ್ ಲಾಲ್ ಭಂಡಾರಿ ಅವರು ಎರಡು ಸಾವಿರದ ಹದಿಮೂರರಲ್ಲಿ ಪೂಜ್ಯರು ಏನು ಮಾತನಾಡಿದ್ರು ಅದು ನಿಜ ಆಯಿತು ಅಂತ ಹೇಳಿದರು. ಯಾಕೆ ನಿಜ ಆಯಿತು ಅಂದ್ರೆ ಅವ್ರು ನಿಸ್ವಾರ್ಥಿಗಳಲ್ಲ. ಅವ್ರಿಗೇನು ಸ್ವಾರ್ಥ? ಲೋಕದ ಕಲ್ಯಾಣವನ್ನು ಬಯಸುವುದೇ ಅವರ ಬಾಳಿನ ಬಹುದೊಡ್ಡ ಬಯಕೆ. ಆ ಕಾರಣದಿಂದಲೇ ನಮ್ಮ ಆದ್ಯ ವಚನಕಾರನಾದಂತಹ ಜೇಡರ ದಾಸಿಮಾರ್ಯ ಒಂದು ಮಾತನ್ನು ಹೇಳ್ತಾರೆ, ಸತ್ಯದ ನುಡಿತೀರ್ಥ, ಭಕ್ತಿಯ ನಡೆತೀರ್ಥ, ಮುಕ್ತಿಯ ಪ್ರಸಂಗ ಉಳ್ಳಡೆ ತೀರ್ಥ, ಹರಿವ ನದಿ ಎತ್ತಣ ತೀರ್ಥ ರಾಮನಾಥ. ಹಿಂಗ ಈ ಸತ್ಯವಂತರ ಏನು ಸಂಘ ಇರ್ತದಲ್ಲ, ಇದರ ಫಲ ಇದೆಯಲ್ಲ, ಇದು ಬಹಳ ದೊಡ್ಡದು, ಬಹಳ ದೊಡ್ಡದು.
ಅವರು ಈ ಚೆನ್ನಯ್ಯನ ಗಿರಿಯ ಮೇಲೆ ಬಂದು ಇಲ್ಲೇನು ನಿಂತ್ಕೊಂಡಿದಾರಲ್ಲ, ಇಲ್ಲಿ ನಿಂತ್ಕೊಂಡಿರೋ ಕಾರಣದಿಂದ ಇವತ್ತು ಆ ಚೆನ್ನಯ್ಯನ ಗಿರಿ ಒಂದು ಪವಿತ್ರವಾದ ಕ್ಷೇತ್ರವಾಗಿ ಅದು ರೂಪುಗೊಂಡಿದೆ. ಕಾರಣ ಪೂಜ್ಯರ ಆ ಒಂದು ಸತ್ಯವಂತಿಕೆ ಅದಕ್ಕೆ ಕಾರಣ. ಇದನ್ನೇ ನಮ್ಮ ಶರಣರು ಮತ್ತೊಂದು ಕಡೆ ಹೇಳ್ತಾರೆ, ಶ್ರೀ ಗುರುವೇ ನೀನೊಲಿದು ಪಾದವ ನಿಟ್ಟ ನೆಲವೇ ಸುಕ್ಷೇತ್ರ. ಇವತ್ತು ಈ ಈ ಕ್ಷೇತ್ರ ಬೇಕಾದಷ್ಟು ಭೂಮಿ ಇದೆ, ಆದರೆ ಎಲ್ಲ ಭೂಮಿಯನ್ನು ನಾವು ಕ್ಷೇತ್ರ ಅಂತ ಕರೆಯೋದಿಲ್ಲ. ಆದರೆ ಎಲ್ಲಿ ಮಹಾತ್ಮರು ನೆಲೆ ನಿಂತಿರ್ತಾರೆ ಅಂಥ ಒಂದು ಕ್ಷೇತ್ರವನ್ನು, ಅಂಥ ಒಂದು ಸ್ಥಾನವನ್ನು, ಸ್ಥಳವನ್ನು ನಾವು ಕ್ಷೇತ್ರ ಅಂತ ಕರಿತೀವಿ. ಹೀಗಾಗಿ ಇಂಥ ಈ ಸಂದರ್ಭದಲ್ಲಿ ತಾಯಿ ಇಲ್ಲಿ ನಮ್ಮ ಶಿವಲಂಕ ಮಂಚ ಮಂಚಣ್ಣನವರ ಮೇಲೆ ಅವರ ವಚನಗಳ ಆಧಾರಿತ ಒಂದು ಶ್ರೇಷ್ಠವಾದ ಉಪನ್ಯಾಸವನ್ನು ಅವರಿಲ್ಲಿ ನಮಗೆಲ್ಲ ಕೊಟ್ಟಿದ್ದಾರೆ. ನಮ್ಮ ಶರಣರು ಬಹಳ ಸತ್ಯನಿಷ್ಠವಾದಂಥ ಒಂದು ಬಾಳನ್ನು ಬಾಳಿದಂಥವರು. ಆ ಒಂದು ಶರಣರ ಒಂದು ಮಹಾಮಾರ್ಗದಲ್ಲಿ ಪೂಜ್ಯ ಬಸವಾನಂದ ಶ್ರೀಗಳು ನಮ್ಮನ್ನೆಲ್ಲ ಇಲ್ಲಿ ಮುನ್ನಡೆಸ್ತಾ ಇರೋದು ನಮ್ಮ ಸೌಭಾಗ್ಯ ಅಂತ ನಾನು ಭಾವಿಸಿ, ಈ ಸಂದರ್ಭದಲ್ಲಿ ನನ್ನನ್ನು ಈ ಒಂದು ಸಮಾರಂಭಕ್ಕೆ ಕರೆಸಿ ಈ ಎಲ್ಲ ಸಾಧಕರು, ಅದು ನಮ್ಮ ಮೋಹನ್ ಲಾಲ್ ಭಂಡಾರಿ ಅವರಾಗಿರ್ಬೋದು. ನೋಡಿ, ಅವರು ಒಬ್ಬ ವ್ಯಾಪಾರಸ್ಥರಾಗಿನೂ ಕೂಡ ನಮ್ಮ ಬಸವಣ್ಣವ್ರದ್ದು ಒಂದು ಬಹಳ ಪ್ರಸಿದ್ಧವಾದ ಒಂದು ವಚನ ಇದೆ, ಧರಣಿಯ ಮೇಲೆಂದು ಹಿರಿದು ಚಪ್ಪರವ ನಿಕ್ಕಿ ಹರದ ಕೊಳ್ಳಿದ್ದ ನಮ್ಮ ಮಹಾದೇವ ಶೆಟ್ಟಿ ಅಂತ. ಮೋಹನ್ ಲಾಲ್ ಭಂಡಾರಿ ಅವರು ಅಷ್ಟೇ ಶೆಟ್ಟಿ ಅಲ್ಲ, ಆ ಪರಮಾತ್ಮನು ಕೂಡ ಶೆಟ್ಟಿ. ಧರಣಿಯ ಮೇಲೊಂದು ಹಿರಿದು ಚಪ್ಪರವ ನಿಕ್ಕಿ ಹರದ ಕೊಳ್ಳಿದ್ದ ನಮ್ಮ ಮಹಾದೇವ ಶೆಟ್ಟಿ, ಅರ್ಧಗಾಣಿಯಗೆಲ್ಲ ಅರ್ಧಗಾಣಿಯ ಸೋಲ, ಒಮ್ಮನವಾದಡೆ ಒಡನೆ ನುಡಿವನು ಇಮ್ಮನವಾದಡೆ ನುಡಿಯನು ನೋಡ. ಇವತ್ತು ಒಬ್ಬ ವ್ಯಾಪಾರಸ್ಥರಾಗಿ ಎಂಥ ಅನುಭವಪೂರ್ಣವಾದ ಮಾತುಗಳನ್ನು ಅವರು ನಮಗೆ ಹೇಳಿದ್ದಾರೆ ಅಂದರೆ ನಾನೆಂದೂ ಅದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಯಾರ ಸಾಹುಕಾರ ಎಷ್ಟು ಚಂದ ಹೇಳಿದ್ರು ಅವರು. ಅಂಗಡಿಗೆ ಬರುವಂಥ ಆ ಒಬ್ಬ ಗ್ರಾಹಕ ಆ ಅಂಗಡಿಯ ಮಾಲಕನಿಗೆ ನಿಜವಾದ ಸಾಹುಕಾರ, ಅಂಗಡಿ ಮಾಲಕ ಸಾಹುಕಾರ ಅಲ್ಲ. ಇಂಥದ್ದೊಂದು ದೃಷ್ಟಿ ನಮ್ಮ ಎಲ್ಲ ವ್ಯಾಪಾರಸ್ಥರಲ್ಲಿ ಇದ್ದರೆ ಏನು ಈ ನಾಡು ಎಷ್ಟು ಅದ್ಭುತವಾಗ್ತದೆ ಅಂತ. ಆಮೇಲೆ ಅದೊಂದೇ ಜಾಗದಲ್ಲಿ ನೋಡಿ ಸುಮಾರು ಒಂಬೈನೂರು ಜನರಿಗೆ ಅವರು ಆಶ್ರಯ ಮಾಡಿಕೊಟ್ಟಿದ್ದಿದೆಯಲ್ಲ, ಇದೇನು ಒಂದು ಸಣ್ಣ ಕೆಲಸ ಅಲ್ಲ. ಹಾಗೆಯೇ ತಾಯಿ ಇಲ್ಲಿ ಶಶಿಕಲಾ ಕೊಡೇಕಲ್ ಅವರು ಬಹಳ ಅತ್ಯುತ್ತಮವಾದಂತಹ ಒಂದು ಉಪನ್ಯಾಸವನ್ನ ಮಾಡಿದ್ದಾರೆ. ಹಾಗೆ ನಮ್ಮ ಉಮೇಶ್ ಹಳ್ಳಿಕೇರಿ ಸರ್ ಅವರು ತಮ್ಮ ಸಂಸ್ಥೆ ವತಿಯಿಂದ ಇಲ್ಲಿ ಬಂದು ರಕ್ತದಾನ ಶಿಬಿರವನ್ನ ಅವರು ನೆರವೇರಿಸ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ನಮ್ಮ ನಿತ್ಯಾನಂದ್ ಕೆ ಎಂ ಸರ್ ಅವ್ರ ಬಗ್ಗೆ ಹೇಳಿದರು. ನಿಜಕ್ಕೂ ಇವತ್ತು ಅವ್ರನ್ನ ನೋಡಿ ನನ್ನ ಕಣ್ಣು ಪಾವನವಾದವು. ಇಂಥ ಎಲ್ಲ ಮಹನೀಯರು ಇಲ್ಲಿ ಅವ್ರ ಪಕ್ಕದಲ್ಲಿನೇ ಇಲ್ಲೊಬ್ಬರು ತಾಯಿ ಕುತ್ಕೊಂಡಿದ್ದಾರೆ. ಅವರ ಸಹಾಯದಿಂದ ಇವತ್ತು ಅವರು ಏನಾಗಿದ್ದಾರೆ ಅನ್ನೋದಕ್ಕೆ ನಮಗೆ ಬಹಳ ದೊಡ್ಡ ನಮ್ಮ ಕಾಲದಲ್ಲಿ, ನಮ್ಮ ನಾಡಿನ ಇತಿಹಾಸದಲ್ಲಿ ನೀವೆಲ್ಲ ಕೇಳಿದ್ದೀರಿ, ಹಾನಗಲ್ಲ ಕುಮಾರ ಶಿವಯೋಗಿಗಳ ಹೆಸರನ್ನು ತಾವೆಲ್ಲರೂ ಕೇಳಿದ್ದೀರಿ. ಒಬ್ಬ ಹಾನಗಲ್ ಕುಮಾರ ಶಿವಯೋಗಿಗಳು ಪಂಚಾಕ್ಷರಿ ಗವಾಯಿಗಳ ಕೈಯನ್ನ ಹಿಡಿದ್ರು. ನೋಡಿ, ಪಂಚಾಕ್ಷರಿ ಗವಾಯಿಗಳಿಗೆ ದೃಷ್ಟಿ ಇರಲಿಲ್ಲ, ಅವ್ರ ಕೈ ಹಿಡಿದ್ರು. ಅವ್ರಿಗೆ ಸಂಗೀತ ಕಲಿಸ್ಲಿಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟರು. ನಾಡಿನ ಆಗಿನ ಕಾಲದ ಬಹಳ ದೊಡ್ಡ ಗವಾಯಿಗಳು ನೀಲ್ಕಂಠ ಬುವ ಮಿರಜ್ಕರ್ ಅಂತೇಳಿ ಅಂಥ ಗವಾಯಿಗಳ ಮನವೊಲಿಸಿ ಇಂಥವ್ರಿಗೆ ನೀವು ಸಂಗೀತ ಕಲಿಸ್ಬೇಕ್ರಪ್ಪ. ನೋಡಿ, ಅವತ್ತು ದೃಷ್ಟಿಹೀನ ಮಕ್ಕಳು, ನಮ್ಮ ಸಮಾಜ ಎಷ್ಟು ವಿಚಿತ್ರವಾಗಿತ್ತು ಅಂದ್ರೆ, ಯಾವುದಾದ್ರೂ ಮಗು ಹುಟ್ಟುತ್ತಲೇ ಅಂಗಹೀನವಾಗಿದ್ರೆ, ಹುಟ್ಟುತ್ತಲೇ ಅಂಗವಿನ ಅಂಗಹೀನವಾಗಿದ್ರೆ ಅದನ್ನು ತುಂಬಾ ತಿರಸ್ಕಾರದಿಂದ ನಮ್ಮ ಸಮಾಜ ನೋಡ್ತಾ ಇತ್ತು. ಆದರೆ ಅಂಥ ಮಕ್ಕಳ ಒಳಗೂ ಅತ್ಯದ್ಭುತವಾದಂಥ ಒಂದು ಚೈತನ್ಯ ಇರ್ತದೆ. ಅಂಥ ಮಕ್ಕಳು ಕೂಡ ಈ ನಾಡಿಗೆ ಏನೆಲ್ಲ ಕೊಡುಗೆಯನ್ನ ಕೊಡಬಲ್ಲರು ಅನ್ನೋದನ್ನ ನಮಗೆ ಮೊದಲ ಈ ಭಾಗದಲ್ಲಿ ತೋರಿಸ್ಕೊಟ್ಟಂಥವ್ರು ಕುಮಾರಸ್ವಾಮಿ. ಅವರ ಆಶ್ರಯದಲ್ಲಿ ಪಂಚಾಕ್ಷರಿ ಗವಾಯಿಗಳು ಬೆಳೆದರು. ಆಮೇಲೆ ಎಂಥ ಕೆಲಸ ಮಾಡಿದ್ರು, ಹಳ್ಳಿ ಹೋಗಿ ಮನೆ ಮನೆಗೆ ಜ್ವಾಳ ಕೇಳಲಿಲ್ಲ, ಕಾಳು ಕೇಳಲಿಲ್ಲ, ರೊಕ್ಕ ಕೇಳಲಿಲ್ಲ, ಹೊಲ ಕೇಳಲಿಲ್ಲ, ಮನೆ ಏನೂ ಕೇಳಲಿಲ್ಲ, ಏನಿಲ್ಲ. ನಿಮ್ಮ ಊರಾಗ ಯಾವರ ಕಣ್ಣು ಕಾಣಲಾರ್ದ ಮಕ್ಕಳಿದ್ರೆ ಅವುಗಳನ್ನ ಯಾರು ಬೈಬೇಡ್ರಿ, ಬಡಿಬೇಡ್ರಿ, ಅವುಗಳನ್ನ ಹೊರಗೆ ಹಾಕ್ಬೇಡ್ರಿ, ಅವುಗಳನ್ನ ನನ್ನ ಜೋಳಿಗೆಗೆ ಹಾಕ್ರಿ, ನನ್ನ ಕೈಯಾಗ ಕೊಡ್ರಿ ಅಂತೇಳಿ ಆ ಎಲ್ಲ ಮಕ್ಕಳನ್ನು ತಗೊಂಡು ಅವ್ರದೇ ಒಂದು ತಂಡ ಮಾಡಿಕೊಂಡು ಹಳ್ಳಿ ಹಳ್ಳಿಗೆಲ್ಲ ಓಡಾಡ್ತಾ ಬೇವಿನ ಗಿಡದ ಬುಡಕ್ಕ, ದ್ಯಾಮವ್ವನ ಗುಡಿಯಾಗ, ದುರ್ಗವ್ವನ ಗುಡಿಯಾಗ, ಹನುಮಪ್ಪನ ಗುಡಿಯಾಗ ಅವ್ರಿಗೆಲ್ಲ ಸಂಗೀತ ಶಾಲೆ, ಸಂಚಾರಿ ಸಂಗೀತ ಶಾಲೆಯನ್ನು ನಡೆಸಿ ಒಂದು ಅತ್ಯದ್ಭುತವಾದಂಥ ಪುಣ್ಯಾಶ್ರಮವನ್ನ ಗದಗಿನಲ್ಲಿ ವೀರೇಶ್ವರ ಪುಣ್ಯಾಶ್ರಮ ಅಂತ ಪುಣ್ಯಾಶ್ರಮ, ಬಸರಿಗಿಡದ ವೀರಪ್ಪನವರು ಈಗ ಹೇಗೆ ನಮ್ಮ ಮೋಹನ್ ಲಾಲ್ ಭಂಡಾರಿಯವರು ಏನೆಲ್ಲ ಪುಣ್ಯಾತ್ಮರಿಗೆ ಏನೆಲ್ಲ ಒಳ್ಳೆ ಕೆಲಸ ಮಾಡುವವರಿಗೆ ಬಹಳ ದೊಡ್ಡ ಆಶ್ರ ಆಸರಾಗಿದಾರಲ್ಲ, ಹಾಗೆ ಆ ಕಾಲಕ್ಕೆ ಬಸರಿಗಿಡದ ವೀರಪ್ಪನವರು ಪಂಚಾಕ್ಷರಿ ಗವಾಯಿಗಳಿಗೆ ತಮ್ಮ ಉದ್ಯೋಗದಲ್ಲಿ ಅವರನ್ನು ಪಾಲುದಾರರನ್ನಾಗಿ ಮಾಡಿ ಅವರಿಗೆ ಒಂದು ಐದು ಹಣೆ ಹಿಸೆ ತೆಗೆದು ಆ ಒಂದು ಹಿಸೆಯನ್ನ ಅವರ ಆಶ್ರಮಕ್ಕೆ ಕೊಟ್ಟು ಅಲ್ಲಿ ಒಂದು ಆಶ್ರಮ ಬರುವ ಹಾಗೆ ನೋಡಿಕೊಂಡ್ರು. ಆನಂತರ ಅವ್ರ ಕೈಯಲ್ಲಿನೇ ಪಂಡಿತ್ ಪುಟ್ಟರಾಜ ಗವಾಯಿಗಳು ಅವರು ಅಲ್ಲೇ ಬಂದು ಸೇರಿದರು. ಅವ್ರ ಕೈಯಲ್ಲಿ ಅವರು ಬೆಳೆದು ಉಭಯ ಗಾಯನ ಆಚಾರ್ಯರು ಅಂತನಿಸಿ ಇವತ್ತು ಪ್ರತಿ ವರ್ಷ ಐದಾರು ನೂರು ಜನ ಕಣ್ಣಿಲ್ಲದಂತಹ ವಿದ್ಯಾರ್ಥಿಗಳಿಗೆ ಅವರು ಸಂಗೀತವನ್ನು ಕಲಿಸುವುದರ ಮೂಲಕ ಅವರ ಬಾಳಿಗೆ ಆಸರಾದರು. ಅಷ್ಟೇ ಅಲ್ಲ, ಕಣ್ಣಿದ್ದವ್ರಿಗೂ ಕೂಡ, ಬರೀ ಕಣ್ಣಿಲ್ಲದವ್ರಿಗೆ ಅಷ್ಟೇ ಅಲ್ಲ, ಕಲಿತೀನಿ ಅಂತ ಯಾರು ಬರ್ತಾರಲ್ಲ ಅವರೆಲ್ಲರಿಗೂ ಅವರು ಆಶ್ರಯವನ್ನು ಕೊಟ್ಟರು. ಇಡೀ ಇವತ್ತು ಏಷ್ಯಾದಲ್ಲಿನೇ ಅಂಥದ್ದೊಂದು ಶಾಲೆ ಎಲ್ಲಾದರೂ ಇದ್ದರೆ ಅದು ಗದಗಿನಲ್ಲಿದೆ. ಅದೇ ಮೊಟ್ಟ ಮೊದಲ ಶಾಲೆ ಆದರೂ ಕೂಡ ಏನು ತಪ್ಪಾಗ್ಲಿಕ್ಕಿಲ್ಲ ತಪ್ಪಾಗ್ಲಿಕ್ಕಿಲ್ಲ. ಅದಕ್ಕೆ ಇವತ್ತು ಪರಮಾತ್ಮ ನಮ್ಮೆಲ್ಲರೊಳಗೂ ಒಂದಿಲ್ಲ ಒಂದು ಶಕ್ತಿಯನ್ನು ತುಂಬಿನೇ ನಮ್ಮನ್ನು ಭೂಮಿಗೆ ಕಳಿಸಿರ್ತಾನೆ. ನಮ್ಮ ಪ್ರಭುದೇವರು ಬಹಳ ಅದ್ಭುತವಾದಂಥ ಒಂದು ವಚನವನ್ನು ಬರೆದಿದ್ದಾರೆ. ಏನು ವಚನ ಅಂದ್ರೆ, ದೇಹವೆಂಬುದು ತುಂಬಿದ ಬಂಡಿ ಕಂಡಯ್ಯ ಅಂತ. ಅಂದ್ರೆ ಈ ದೇಹ ಅನ್ನೋದಿದೆಯಲ್ಲ, ಇದು ಖಾಲಿ ಅಲ್ಲ, ಇದು ವ್ಯರ್ಥ ಅಲ್ಲ, ಸುಮ್ಮನೆ ಬಂದಿಲ್ಲ ನಾವು ಯಾರು, ಇದೊಂದು ತುಂಬಿದ ಬಂಡಿ ಕಂಡಯ್ಯ ಅಂತ. ನಾವು ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ಈ ದೇಹದೊಳಗೆ ನಾವೇನು ಹುಟ್ಟುತ್ತೀವಲ್ಲ, ಏನು ಶಕ್ತಿ ಬೇಕಲ್ಲ ನಮಗೆ ಬದುಕಲಿಕ್ಕೆ, ಏನೇನು ಶಕ್ತಿ ಬೇಕಲ್ಲ, ಈ ಲೋಕ ಕಲ್ಯಾಣಕ್ಕೆ ನಾವೇನೇನು ಮಾಡ್ಲಿಕ್ಕೆ ಶಕ್ತಿ ಬೇಕಲ್ಲ, ಅದೆಲ್ಲವನ್ನೂ ಆ ಆ ಪರಮಾತ್ಮ ನಮಗೆ ತುಂಬಿ ಕಳಿಸಿದ್ದಾನೆ. ಇಷ್ಟೇ ನಮಗೇನಾಗಬೇಕು ಅಂದ್ರೆ ನಮ್ಮೊಳಗೊಂದು ಶಕ್ತಿ ಇದೆ ಅನ್ನುವ ಅರಿವು ಆಗಬೇಕು. ಆ ಅರಿವನ್ನ ಮಾಡಲಿಕ್ಕೆ ಒಬ್ಬ ಶ್ರೇಷ್ಠ ಬಸವಾನಂದ ಪೂಜ್ಯರಂಥ ಗುರುಗಳು ನಮಗೆ ಬೇಕು. ಇಂಥ ಗುರುಗಳ ಸನ್ನಿಧಾನದೊಳಗೆ ನಾವು ಅರಿವನ್ನ ಪಡೆದುಕೊಂಡ್ರೆ, ಆ ಅರಿವು ಆಚಾರವಾದ್ರೆ, ಆ ಆಚಾರ ಅನುಭವವಾದ್ರೆ ಈ ಬದುಕು ಇದೆಯಲ್ಲ ಅದು ಸ್ವರ್ಗವಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ ಅನ್ನುವಂಥ ಮಾತನ್ನ ನಮ್ಮ ಶರಣರು ನಮಗೆ ಈ ಹಿಂದೆ ಹೇಳಿದ್ದಾರೆ. ಈ ಎಲ್ಲ ಮಹಾತ್ಮರ ಮಾರ್ಗದರ್ಶನದಲ್ಲಿ ಅವರ ಅರಿವನ್ನ, ಅವರ ಆಚಾರವನ್ನ, ಅವರ ಅನುಭವವನ್ನ ನಾವು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವುದರ ಮೂಲಕ ಈ ಬದುಕಿಗೆ ಒಂದು ಸಾರ್ಥಕತೆಯನ್ನ ತಂದುಕೊಳ್ಳುವಂಥ ಕೆಲಸವನ್ನ ನಾವೆಲ್ಲರೂ ಮಾಡಬೇಕು. ಪೂಜ್ಯರು ಇಂಥ ಒಂದು ಮಹತ್ ಕಾರ್ಯವನ್ನ ಈ ಒಂದು ಭಾಗದಲ್ಲಿ ಮಾಡುವುದರ ಮೂಲಕ ಬಹುದೊಡ್ಡ ಜಾಗೃತಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅನೇಕ ಜನ ಇಲ್ಲಿ ಬಂದವರು ಯಾರು ರೋಗಿಗಳಾಗಿ ಬಂದ್ರಲ್ಲ ಅವರೆಲ್ಲರೂ ನಿರೋಗಿಗಳಾಗಿ ಇಲ್ಲಿಂದ ಹೋಗಿದ್ದಾರೆ. ಅವ್ರ ಮನಸ್ಸಿನಲ್ಲಿ ರೋಗ ಇದ್ದಿರ್ಬೋದು, ದೇಹದಲ್ಲಿ ರೋಗ ಇದ್ದಿರ್ಬೋದು, ಏನೇ ಒಂದು ರೋಗ ಇಟ್ಕೊಂಡು ಬಂದರೂ ಅವರು ಪೂಜ್ಯರ ದರ್ಶನ ಮಾಡಿಕೊಂಡು ಅವರ ಒಂದು ಮಾರ್ಗದರ್ಶನ ಯಾರು ಪಡ್ಕೋತಾರಲ್ಲ ಅವರೆಲ್ಲರೂ ನಿರೋಗಿಗಳಾಗಿ. ಆ ನಮ್ಮ ಭಂಡಾರಿ ಅವ್ರು ಹೇಳಿದ್ರಲ್ಲ, ನನಗಿಷ್ಟು ತ್ರಾಸಿತ್ತು, ಮೆಳವಂಕಿ ಅವ್ರನ್ನ ಕಂಡೆ, ಹಿಂಗೆಲ್ಲ ಭಾಳ ತ್ರಾಸಿತ್ತು, ಬಂದು ಇವ್ರನ್ನ ಕಂಡೆ, ಆ ರೋಗಿ ಇದ್ದವನು ನಿರೋಗಿ ಆದೆ ಅಂತೇಳಿ. ನಾನು ಮೊನ್ನೆ ಪೂಜ್ಯರು ನನಗೆ ಹಿಂಗ ಹಿಂಗೊಂದು ಶಿವಾನುಭವ ಕಾರ್ಯಕ್ರಮಕ್ಕೆ ನೀವು ಅತಿಥಿಗಳಾಗಿ ಬರಬೇಕು ಅಂತಂದಾಗ ಹೇಳಿದೆ, ಇಲ್ಲಿ ಬುದ್ಧಿ ನಾನು ಅಂದ್ಕೊಳ್ತಾ ಇದ್ದೆ ಒಂದು ಸರ್ತಿ ನಿಮ್ಮ ಹತ್ರ ಬರಬೇಕು ಅಂತಲೇ ಅಂದ್ಕೊಳ್ತಾ ಇದ್ದೆ, ನನಗೊಂದು ನಾಲ್ಕೈದು ಸಮಸ್ಯೆಗಳು ಕಾಡ್ತಾ ಇದ್ದಾವೆ. ಅದಕ್ಕೆ ಅದೇನು ಅಂದ್ರೆ ಅದು ರೋಗಿ ಬಯಸಿದ್ದು ಹಾಲನ್ನ ವೈದ್ಯರು ಹೇಳಿದ್ದು ಹಾಲನ್ನ ಹಂಗೆ ಅನ್ನೋ ಹಂಗೆ ಪರಮಾತ್ಮ ನೋಡಿ ನಿಮ್ಮ ಮೂಲಕನೇ ನನಗೆ ಇಲ್ಲಿ ಕರೆಸ್ಕೊಂಡ ಅನ್ನುವಂಥ ಮಾತನ್ನ ನಾನು ಹೇಳಿದೆ. ಆಮೇಲೆ ಅವ್ರು ಹೇಳಿದ್ರು, ಇಲ್ಲ ನೀವು ಬರಬೇಕು, ಇನ್ನೊಂದು ಸ್ವಲ್ಪ ಸಮಯ ಇಟ್ಕೊಂಡು ಆರಾಮಾಗಿ ಬರ್ರಿ, ಇವತ್ತು ಮಾತ್ರ ಕಾರ್ಯಕ್ರಮಕ್ಕೆ ಬರ್ರಿ ಅನ್ನುವಂಥ ಮಾತನ್ನ ಪೂಜ್ಯರು ಹೇಳಿದರು. ಸೊ ಇವತ್ತು ಈ ಒಂದು ಸಂದರ್ಭದಲ್ಲಿ ಇಂಥ ಒಂದು ಸದ್ಗೋಷ್ಠಿಯನ್ನ, ಯಾಕಂದ್ರೆ ತಾಯಿ ಅಕ್ಕಮಹಾದೇವಿ ಒಂದು ಮಾತನ್ನ ಹೇಳ್ತಾಳೆ. ಎಂಥ ಮಾತು ಅಂದ್ರೆ, ಗುರುವಿನ ಪುಣ್ಯದಿಂದ ಲಿಂಗವ ಕಂಡೆ, ಗುರುವಿನ ಪುಣ್ಯದಿಂದ ಜಂಗಮವ ಕಂಡೆ, ಗುರುವಿನ ಪುಣ್ಯದಿಂದ ಪಾದೋದಕವ ಕಂಡೆ, ಗುರು ಗುರುವಿನ ಕರುಣದಿಂದ ಪ್ರಸಾದವ ಕಂಡೆ, ಗುರುವಿನ ಕರುಣದಿಂದ ಸಜ್ಜನರ ಸದ್ಭಕ್ತರ ಸದ್ಗೋಷ್ಠಿಯ ಕಂಡೆ ಅಂತೇಳಿ ಇವತ್ತಿಗೂ ನಾನು ಹೇಳುವಂಥ ಒಂದು ಮಾತೇನು ಅಂದ್ರೆ, ಆ ಗುರು ಕರುಣೆಯಿಂದ ಇವತ್ತು ಈ ಪೂಜ್ಯರ ಸನ್ನಿಧಾನದಲ್ಲಿ ಒಂದು ಸದ್ಗೋಷ್ಠಿಯನ್ನ, ಸಜ್ಜನರ ಸಭೆಯನ್ನ ನಾನು ಕಂಡು ಬಹಳ ಸಾರ್ಥಕ ಕ್ಷಣಗಳನ್ನು ಅನುಭವಿಸಿದ್ದೇನೆ. ಇಂಥ ಒಂದು ಸದವಕಾಶವನ್ನು ನನಗೆ ದಯಪಾಲಿಸಿದ್ದಕ್ಕಾಗಿ ಪರಮ ಪೂಜ್ಯರ ಸನ್ನಿಧಾನಕ್ಕೆ ಅನಂತ ಅನಂತ ಕೃತಜ್ಞತೆಯ ಶರಣಾರ್ಥಿಗಳನ್ನು ಅರ್ಪಿಸುವುದರ ಮೂಲಕ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣ.
ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕು ಮಲ್ಲೂರು ಗ್ರಾಮದಿಂದ ಆಗಮಿಸಿ ಧಾರವಾಡದಲ್ಲಿ ಪ್ರಾಚಾರ್ಯರ ಕಾರ್ಯವನ್ನು ನಿರ್ವಹಿಸುತ್ತಿರುವಂತಹ ಶ್ರೀ ಶಶಿಧರ್ ಶ್ರೀ ಇವರಿಗೆ ಧನ್ಯವಾದಗಳು. ಈಗ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ.